ಏನ್ ಗುಂಡಜ್ಜಿ, ಈ ವರ್ಷ ಯುಗಾದಿ ಹಬ್ಬ ಜೋರ್ ಇರಂಗೈತೆ, ಮನೆಗೆ ತಂಗಿ ಬೇರೆ ಬಂದತೆ, ಹಬ್ಬ ಜೋರ್ ಮಾಡ್ತಿದೀಯ ಅನಿಸ್ತೈತೆ. ಏ ಏನ್ ಜೋರೆ, ಯಾವಾಗ್ಲೂ ಮಾಡೋ ಥರನೇ ಮಾಡ್ತಿದೀವಿ ಆಟೆಯ. ಅಕ್ಕಿ ಬಂದ್ರೆ ಏನಂತ ಪಾಪ, ಏನ್ ಜೋರ್ ಮಾಡಕ್ ಹೋಗೋಣ. ಇದ್ದದ್ದೇ ಅದೇ ಹೋಳಿಗೆ ಮಾಡ್ಕೊಳೋದು, ಅದೇ ಪೂಜೆ ಮಾಡೋದು, ಇನ್ನೇನು ಉಣ್ಣೋದು, ಚಂದ್ರ ನೋಡೋದವ. ಇನ್ನೇನು ಜೋರ್ ಹಬ್ಬ ಹೇಳು, ಅದೇ ಎಲ್ರು ಮಾಡೋ ಥರನೇ ಮಾಡೋದು. ಎಲ್ರು ಮಾಡೋ ಥರನೇ ಮಾಡೋದು. ಆದ್ರೂ ಮನೆಗೆ ಹಬ್ಬಗಳಿಗೆ ಯಾರಾರ ಬಂದಾಗ ಏನೋ ಒಂಥರ ಹೊಸ್ ಥರ ಇರ್ತದೆ, ಅದಕ್ಕೆ ಹೇಳ್ದೆ.
ಏನೋ ರಂಗಜ್ಜ, ಹಬ್ದಂತ ಹಬ್ದಾಗೆ ಹಳೆ ಬಟ್ಟೆ ಹಾಕ್ಯಂದಿಯಲ್ಲೋ, ಇವತ್ತಾದ್ರೂ ಹೊಸ ಬಟ್ಟೆ ಹಾಕಿನ ಬಿಟ್ಟು. ಏ, ಯಾವ ಬಟ್ಟೆ ಆದ್ರಿ ಅನ್ಲಾ, ಚಂದ್ರ ಏನ್ ಕಾಣಲ್ಲ ಅಂತತ. ಹ್ಞೂ, ಯಾವ ಬಟ್ಟೆ ಹಾಕ್ಯಂದ್ರಿ ಏನಂತೆ. ನಮಗೆ ಈ ಹೊಸ ಬಟ್ಟೆ ಗಿಸ್ ಬಟ್ಟೆ ಎಲ್ಲ ಸೇರ್ ಬರಕ್ಕಿಲ್ಲಪ್ಪ. ಹ್ಞೂ, ಯಾವ ದಿನ ಹಾಕ್ಯಂತೀವ ಅವೇ ಬಟ್ಟೆಗೆ ನಾವು ಇರೋದು. ಯೋನ್ ದಿನ ಹಾಕ್ಯಂತೀಯೇ, ಏನೋ ಹಬ್ಬಗಳಾಗ ಹಾಕ್ಯಂತಾರಪ್ಪ. ಏ, ಬದುಕು ಮಾಡೋರು ನಮ್ಮಂಥ ಮುದುಕರುಗಳಿಗೆ ಹೊಸ ಬಟ್ಟೆ ಗಿಸ್ ಬಟ್ಟೆ ಎಲ್ಲ ಯಾಕ್ಲ? ಏನಪ್ಪ ನೀನು? ನಾವಂತರೂ ನಿನ್ನಂಗಲ್ ತಗಿ. ಈ ಸಣ್ಣ ಹುಡುಗರು ಇದ್ದಾಗ ಮಾಡೋಕ್ಕಾಗಲಿಲ್ಲ, ವಯಸ್ಸಾದ್ಮೇಲಾದ್ರೂ ಒಳ್ಳೊಳ್ಳೆ ಬಟ್ಟೆ ಹಾಕ್ಯಂದು, ರುಚಿ ರುಚಿಯಾದ ಊಟ ಉಣ್ಕೊಂಡು ಇದು ನೋಡಪ್ಪ ನಾವು. ನೀನು ಬರೀ ಯಾವಾಗಲೂ ಕೆಲಸ ಕೆಲಸ ಅಂತಿರ್ತೀಯ. ಏ, ನಿನಗೆ ಮನೆಗೆ ಮಾಡೋರದಾರ ಕಣ, ನೀನು ಒಳ್ಳೊಳ್ಳೆ ಬಟ್ಟೆ ಹಾಕ್ಯಂದು ಉಣ್ಕೊಂಡು ತಿನ್ಕೊಂಡು ಅಡ್ಡಾಡ್ತೀಯ. ನಮ್ಮ ಮನೆಗೆ ಮಾಡೋರು ಯಾರದಾರಪ್ಪ, ನಾನೇ ಮಾಡ್ಬೇಕು.
ಏನ್ ಗುಂಡಜ್ಜಿ, ಯಾವ ಸೇರ್ ಬೇಳೆ ಹಾಕಿದ್ದೆ? ಏ, ಒಂದ್ 2 ಸೇರ್ ಹಾಕಿದ್ವಿ. ಹ್ಞೂ, ಎಲ್ಲರೂ ಮನೆಗೆ ಜಾಸ್ತಿ ಜನ ಇದೀವಲ್ಲ, ಎರಡು ಹೊತ್ತು ಉಣ್ಣೋಣ ಅಂತ ಹೇಳಿ ಜಾಸ್ತಿನೇ ಹಾಕಿದ್ವಿ. ಒಂದ್ 2 ಸೇರ್ ಬೇಳೆ ಹಾಕಿದ್ವಿ. ಹ್ಞೂ, ಒಂದ್ ಸೇರಿಂದ ಮಾಡಿದ್ವಿ, ಇನ್ನೊಂದ್ ಸೇರಿಂದ ಹಂಗೆ ಐತಿ ಊರಣ. ಹ್ಞೂ, ನಾಳೆ ಮಾಡ್ಕೊಂಡ್ರೆ ಅಕ್ಕತಿ ಅಂತಂದು. ಹೌದೇನ್? ಮತ್ತೆ ನೀನ್ ಯಾವ ಸೇರಿನ ಬೇಳೆ ಹಾಕಿದ್ದೆ? ಏ, ನಾನೇನ್ ಸೇರ್ ಗೀರೆಲ್ಲ ಹಾಕಿಲ್ ಕಣಜ್ಜಿ, ನಮ್ಮ ಮನೆಗಿರೋದ್ ಮೂರೇ ಜನ, ಯಾತಗ ಆಸಂದ್ ಹಾಕಣ ಅಂತ ಹೇಳಿ ಒಂದ್ ಪಾ ನೋಟ್ ಹಾಕಿದ್ದೆ ಅಷ್ಟೇ. ಹ್ಞೂ, ಸಾಕು ನಮ್ಮ ಮನೆ ಮೂರ್ ಜನಕ್ಕೆ. ಅವೇ ಮಸ್ತ್ ಆಗಿದಾವೆ. ಒಂದ್ 30-40 ಆಗಿದಾವೆ ಅವೇ ಹೋಳಿಗೆ, ಸಾಕು ಸಾಕು. ಹ್ಞೂ, ಇನ್ನ ರಾತ್ರಿಗೂ ಉಂಡು, ಇನ್ನ ಬೆಳಗ್ಗೆಗೂ ಉಳಿತಾವೆ. ಒಂದ್ ಪಾವ್ ಹಾಕಿದೀನಿ ಅಂತೀಯ, ಅಷ್ಟ್ರಾಗ 40 ಹೋಳಿಗೆ ಮಾಡಿದ್ಯಾ? ಅದ್ ಹೆಂಗ್ ಮಾಡಿದ್ದೆ ಮರ್ಗಿತಿ? ಯಾಕೆ ಮಾಡಕ್ ಬರಲ್ಲ, ಸಣ್ಣ ಸಣ್ಣ ಸಣ್ಣವ ಮಾಡ್ದೆ, ಸಣ್ಣ ಸಣ್ಣ ಸಣ್ಣವ ಒಂದ್ 40 ಮಾಡ್ದೆ. ಅಯ್ಯೋ, ಅದ್ ಯೋಟ್ ಯೋಟ್ ಸಣ್ಣ ಸಣ್ಣ ಮಾಡಿದ್ದೆ 40 ಆಗೋವಷ್ಟು. ಅಯ್ಯ, ಅವ್ನ್ ಯಾರು ಜರಿ ಹೆಂಗದಾರ ಬಿಡು ನಮ್ಮನೆಗೆ. ಹ್ಞೂ, ಮಾಡಿಟ್ಟು ಸುಮ್ ತಿಂತಾರ ಆಟೆಯ.
ಯೋನ್ ಇವತ್ತು ಚಂದ್ರ ಕಾಣ್ತತ ಹೆಂಗ ಕಣಜ, ಯೂಟತ್ತಾತು ಅಲ್ಲ ಒತ್ತು ಮುಣುತ್ತಪ್ಪ, ಇನ್ನಾದ್ರೂ ಏನು ಕಾಣ್ಸಂಗೆ ಇಲ್ಲ. ಏ, ಇನ್ನ ಟೈಮ್ ಐತ್ ತಡಿಯೋ ನೋಡೋಣ. ಇನ್ನ ಏನು ಕತ್ಲಾಗಿಲ್ಲ, ಇನ್ನ ಒತ್ತು ಮುಣಿಗೆ ತಾಟೆಯ ನೋಡೋಣ, ಕಾಣ್ಬೋದು.
ಅಲ್ಲ, ಮೊನ್ನೆನೆ ಅಮಾಸೆ ಹುಟ್ಟಿತ್ತು, ಅಮಾಸೆ ಆದ್ 3 ದಿವಸ ಕಾಣ್ಬೇಕಲ್ಲ. ಹೌದ್ ಕಣಜ್ಜಿ, ಯಾಕ ಕಂಡ್ರಿಟತಿ ಕಾಣ್ಬೇಕಾಗಿತ್ತಪ್ಪ. ಯೋನ್ ಇವತ್ ಸುದ್ದಿನೇ ಇಲ್ಲ ಚಂದ್ರಂದು. ಅಯ್ಯ, ನಾನ್ ಇವತ್ ಚಂದ್ರ ಕಾಣ್ತತಿ ಅಂತ ಹೇಳಿ ಇವತ್ತೇ ಹೋಳ್ಗೆ ಎಲ್ಲ ಮಾಡಿ ಉಣ್ಣಕ್ಕಿಕ್ಕಿದೀನಿ. ಇವತ್ ಕಾಣ್ಲಿಲ್ಲ ಅಂದ್ರೆ ಮತ್ ನಾಳೆ ಮಾಡ್ಬೇಕಾ?
ಏ, ಇನ್ನೊಂದ್ ತಾಸತ್ ನೋಡೋಣ ಇರ್ರಿ. ಕಂಡ್ರು ಕಾಣ್ಬೋದು.
ಏ, ಯಾಕೋ ಇವತ್ತು ಕಾಣಲ್ಲ ಅನ್ಸತ್ ಬಿಡು. ಊಟತ್ತಿಗೆಲ್ಲ ಕಾಣ್ಬೇಕಾಗಿತ್ತು ಕಂಡುದ್ರಿ. ಹಾ, ಇವತ್ತೇನು ಸುದ್ದಿನೇ ಇಲ್ಲ.
ಏ ಇರ, ಹಬ್ಬ ಇವತ್ತೇ ಶ್ರೇಷ್ಠವಾದ ಹಬ್ಬ. ಹಾ, ಇವತ್ತೇ ಕಾಣ್ಬೇಕು ಚಂದ್ರ. ಥೋ, ಇವತ್ತೇನಾದ್ರೂ ಚಂದ್ರ ಕಾಣ್ಲಿಲ್ಲ ಅಂದ್ರೆ ಮತ್ತೆ ಯಾರು ನಾಳೆ ಹೋಳಿಗೆ ಮಾಡ್ಯಾರಪ್ಪ? ಹೆಂಗ ಮೂರೇ ಜನ ಅಂತ ಹೇಳಿ ಒಂದ್ ಪಾವ್ ನೋಟ್ ಹಾಕಿದ್ದೆ ಆ ಬ್ಯಾಳೆನ, ಅದ್ರಾಗೆ ಮಾಡಿದೆ 40 ಹೋಳಿಗೆನ. ಈಗ ಇವತ್ ಕಾಣ್ಲಿಲ್ಲ ಅಂದ್ರೆ ಮತ್ ನಾಳೆ ಮಾಡ್ಬೇಕಾ? ಏ, ಅದ್ರಾಗೆ ಹೋಳಿಗೆ ಉಳಿಸ್ಬಿಟ್ಟು ನಾಳೆ ಅವನೇ ಉಣ್ಣಕ್ಕಿಕ್ತೀನಿ. ಮತ್ತೆ ಚಂದ್ರ ಕಾಣ್ಲಿಲ್ಲ ಅಂದ್ರೆ ಮತ್ತೆ ನಾಳೆ ಮತ್ ಮಾಡ್ಲೇಬೇಕು ಮತ್ತೆ. ಚಂದ್ರ ಕಂಡ್ರೇನೆ ಮತ್ತೆ ಯುಗಾದಿ ಹಬ್ಬ ಮುಗ್ದಂಗೆ. ಈ ಚಂದ್ರ ಕಾಣ್ಲಿಲ್ಲ ಅಂದ್ರೆ ಮತ್ತೆ ಹಬ್ಬಿನ ಮುಗ್ದುಲ್ಲ ಕಣೆ. ಮತ್ತೆ ಇವತ್ ಕಾಣಿಸ್ಲಿಲ್ಲ ಅಂದ್ರೆ ನಾಳೆ ಮತ್ ಮತ್ ಮಾಡ್ಲೇಬೇಕು ನೀನು. ಥೋ, ಯಾರ್ ಮಾಡ್ತಾರ ಹೋಗಜ್ಜಿ ಆಗ್ಲಲ್ಲ. ಒಂದೊತ್ತು ಬೇಳೆ ಹಾಕಿ ಹೋಳಿಗೆ ಮಾಡದೆ ಇಡೀ ದಿನ ಬಂಡಿಟ್ಟೋಕತೆ. ಅದ್ನು ಮಾಡಕ್ಕೆ ಮತ್ತೆ ನಾಳೆ ಬ್ಯಾಳೆ ಹಾಕಿ ಮತ್ತೆ ರಾಣ ಮಾಡಕ್ ಹೋದಾರೆ. ಏ, ನಾನಂತೂ ಮಾಡಲ್ಲಪ್ಪ. ಹೆಂಗಿದ್ರು ಇನ್ನ ಮಾಡಿದ ಹೋಳಿಗೆ ಹಂಗೆ ಅದಾವೆ, ಮತ್ತೆ ಯಾಕೆ ಮಾಡಕ್ ಹೋಗನೆ? ಅವನ್ನೇ ಇಟ್ಬಿಟ್ಟು ಅದಕ್ಕೊಂದು ಇಟ್ಟು ಕಾಯಿ ಎಲ್ಲ ಹೊಡೆದ್ಬಿಟ್ಟು ಅದನ್ನೇ ಕೊಟ್ಟು ಹೆಂಗದೈತಿ ಬಿಸಿ ಮಾಡಿ ಇಟ್ಟು ಅದಕ್ಕೆ ಉಣ್ಣಕ್ಕಿಕ್ತೀನಿ. ಮತ್ತೆ ಯಾಕೆ ಮಾಡಕ್ ಹೋಗ್ಲಿ ನಾನು? ಅಲ್ಲೇ ಅದ್ರಾಗೆ ಎಷ್ಟು ಬೇಕಷ್ಟು ಮಾಡ್ಕೊಂಡು ಒಟ್ಟು ಬ್ಯಾಳೆ ಉಳ್ಸನಿತ್ತು, ನಾಳೆ ಬಿಸಿದ್ ಮಾಡ್ಕೊಳಕ್ ಬರ್ತುತ್ತ. ಈಗ ಅವನ್ನೇ ಇಡ್ತೀಯ ತಂಗಳ ಹೋಳಿಗೆನ? ಏ ಆಗ್ಲಲ್ಲ, ಯಾರು ರಾಣ ಮಾಡ್ಯಾರ ಅಂತ ಹೇಳಿ ಓಸು ಮಾಡ್ದೆ ಕಣೆ. ಹೆಂಗಿದ್ರು ಇವತ್ತು ಹಬ್ಬ ಚಂದ್ರ ಕಾಣ್ತತಿ ಅಂತ ಹೇಳಿ ಎಲ್ಲ ಮಾಡಿಟ್ಟೆ. ಮತ್ತೆ ಯಾರಾಗ್ಲಲ್ಲ ಮಾಡ್ಯಾರು ಅಂತಂದು. ಮತ್ತಿನ್ನೇನ್ ಮಾಡ್ತಿತ್ತಾಗ ನೀನೇನ್ ಮತ್ತೇನ್ ಬ್ಯಾಳೆ ಹಾಕಲ್ಲ? ಅವನೇ ಮಾಡಿಟ್ರೆ ಹೋಳ್ಗೆನ ಇಡು. ಮತ್ತೆ ಇನ್ನೇನ್ ಮಾಡಕ್ ಹೋಗ್ತೀನಿ? ಇನ್ನೇನ್ ಬಿಸಿ ಮಾಡಕ್ ಹೋಗ್ತೀಯ? ಅಯ್ಯೋ ನನ್ ಶಿವನೇ, ಮತ್ತೆ ಬ್ಯಾಳೆ ಹಾಕ್ ನಾನ್ ಬಿಸಿ ಮಾಡಕ್ ಹೋಗೋಣ. ಏ ಹೋಗೆ ಮರಗಿತ್ತಿ, ಅದ್ ಯಾರು ತಿಂದಾರ ಹೋಳಿಗೆನ ಸೀನ? ನಮ್ಮ ಮನೆಗಂತೂ ಯಾರು ಹೋಳಿಗೆ ಇಷ್ಟಪಡಲ್ಲ ನೋಡು. ಇವನ ಹಬ್ಬ ಅಂತ ಮಾಡ್ಕೊಂಡ್ ತಿನ್ಬೇಕಲ್ಲ ಅಂತ ಸಿಹಿ ತಿಂತಾರೆ. ಈ ಮಟನ್ ಸಾರು ಕೋಳಿ ಸಾರು ಮಾಡಿದ್ರೆ 4 ದಿಸ್ಕಟ್ಲೆ 3 ದಿಸ್ಕಟ್ಲೆ ಅದನ್ನೇ ಬೇಕಾದ್ರೆ ತಿಂತಾರೆ ಹೊರತು ಈ ಹೋಳಿಗೆ ಪಾಳಿಗೆ ತಿನ್ನಲ್ಲ ನಮ್ಮ ಮನೆಗೆ. ಅಜ್ಜಿ, ಅಲ್ಲಿ ನೋಡಲ್ಲಿ ಏನೋ ಕಾಣ್ತಿರಂಗೈತಿ. ಎಲ್ಲ ಪಾಪ, ನಿನಗೆ ಕಾಣಲದ್ದು ನನಗೆ ಕಾಣ್ತತ? ಅಲ್ಲಿ ಏನೋ ಬೆಳ್ಳಗ್ ಪಳ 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 ಹೊಡೆದಂಗ ಆತ್ ಕಣಜ್ಜಿ, ಅದಕ್ಕೆ ಹೇಳ್ದೆ.
ಏ, ಎಲ್ಲ ಐತ್ಲ ಮಂಜ, ಎಲ್ಲೂ ಕಾಣಂಗೇ ಇಲ್ಲ. ನಿನಗೆ ಮಾತ್ರ ಪಳ ಪಳ ಹೊಳೈತೆ, ನಮಗೆ ಎಲ್ಲೂ ಕಾಣಂಗೇ ಇಲ್ಲ.
ಹ್ಞೂ ಕಣಜ್ಜ, ಅಲ್ಲಿ ಬೆಳ್ಳ ಪಳ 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 ಅಂತ ಮಿಂಚು ಬಡ್ದಂಗಾತು, ಅದಕ್ಕೆ ಹಂಗೆ ಹೇಳ್ದೆ.
ಅದು ಎಲ್ಲಿ ಪಳ ಪಳ ಅಂತೈತೋ, ಸುದ್ದಿನೇ ಇಲ್ಲ. ನಮ್ಮ ಕಣ್ಣಿಗೆ ಏನು ಕಾಣಂಗೇ ಇಲ್ಲ.
ಅಯ್ಯೋ, ನಿನಗೆ ವಯಸ್ಸಾಗೈತ್ ನೋಡು, ಅದಕ್ಕೆ ಕಾಣಲ್ಲ. ನಿನ್ ಕಣ್ಣು ಮಂಜು ಮಂಜು. ನಾವಿನ ಸಣ್ಣರಲ್ಲ, ನಮ್ ಕಣ್ಣಿಗೆ ಕಾಣ್ತತಿ.
ಲೇ ಪಾಪ, ಸುಮ್ ಸುಮ್ಮನೆ ಯಾ ಸುಳ್ಳು ಸುಳ್ಳು ಹೇಳ್ಬೇಡ, ಸುಮ್ ನಿತ್ಕ. ಎಲ್ಲೂ ಕಾಣ್ತಾನೆ ಇಲ್ಲ ಚಂದ್ರ.
ಹೌದು ಕಣ್ಲ ಮಂಜ, ಎಲ್ ಕಾಣ್ತೈತ್ಲ? ಸುಮ್ ಸುಮ್ನೆ ಸುಳ್ಳು ಸುಳ್ಳು ಹೇಳ್ತೀಯ.
ಅಯ್ಯೋ, ಯಾಕ ಇವತ್ತು ಕಾಣಕ್ಕಿಲ್ಲೋ ಅನಿಸ್ತತ್ ಬಿಡ್ರಲೇ. ನಾಳೆ ಏನಾರ ಕಂಡಿತ್ತೇನ, ನಾಳೆ ನೋಡುವಂತ ಬಿಡ್ರಿ.
ಇದ್ಯಾಕೆ ಗಿರ್ಜ ಹಿಂಗ್ ಮುಖ ಮಾಡ್ಕೊಂಡಿಯಾ?
ಏ, ಇವತ್ತೇ ಚಂದ್ರ ಕಾಣ್ತತಿ ಅಂತ ಹೇಳಿ ಬೆಳಗಿಂದ ಆಟ ಎಲ್ಲ ಎದ್ದು ಬದುಕು ಮಾಡಿ, ಬ್ಯಾಳೆ ಹಾಕಿ, ಹೋಳ್ಗೆ ಮಾಡಿ, ಪೂಜೆ ಮಾಡಿ ಎಲ್ಲ ಮಾಡಿದೆ. ಇವತ್ತು ಚಂದ್ರನೇ ಕಾಣ್ಲಿಲ್ಲ, ಅದಕ್ಕೆ ಒಂದ್ ರೀತಿ ಬೇಜಾರ್ ಕಣೆ. ನೀನು ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಂತೀಯ? ನೀನು ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಂಡಿರಲ್ಲ. ಇವತ್ತು ಯುಗಾದಿ ಹಬ್ಬ ಮುಗಿಸಿದ್ರೆ ಬೆಳಗ್ಗೆ ಎದ್ದು ಮಟನ್ ಸಾರು ಕೋಳಿ ಸಾರು ಮಾಡ್ಬೋದಿತ್ತಲ್ಲ ಅಂತ ಹೇಳಿ ಯೋಚನೆ ಮಾಡೋದಕ್ಕೆ ಹಂಗ ಆಡ್ತಿದೀಯ. <laughs> ಹಂಗೇನಿಲ್ಲ ಕಣಜ್ಜಿ. ನಾಳೆ ಹೆಂಗ್ ಮಾಡಕ್ಕಾಕತಿ? ನಾಳಿನ ಸೋಮವಾರ ಅಲ್ಲ. ಹಬ್ಬ ಇವತ್ತು ಭಾನುವಾರ ಬಂದಿತ್ತು, ಇವತ್ತು ಮುಗೀತತೆ. ನಾಳೆ ಸೋಮವಾರಕ್ಕೆ ಎಲ್ಲಿ ಮಾಡಕ್ಕಾಕತ್ತು? ಹೆಂಗ ಕಾಣ್ದಲ್ದು ಪಾಡತ್ ಬಿಡು. ನಾಳೆ ಕಂಡ್ರೆ ನಾಳೆ ಸೋಮವಾರ ಹಬ್ಬ ಮುಗಿತತ, ಮಂಗಳವಾರ ಮಾಡಿದ್ರಕ್ಕತಿ. ಥೋ, ಈಗ ಮತ್ತ್ಯಾರು ನಾಳೆ ರಾಣ ಮಾಡ್ಯಾರು? ಇವತ್ತು ಮಾಡಿದ್ದೆ ಒಂದು ದೊಡ್ಡ ಬಂಡಿಟ್ಟೋಗೈತೆ ಅಡುಗೆ ಮಾಡಿದ್ದು, ಮತ್ ನಾಳೆ ಅಡುಗೆ ಮಾಡ್ಬೇಕೆ? ಏ ನೀನ ಯೋನ್ ಹೆಂಗಸ್ರು ಕಂಡ್ರೆ ನೀವೆಲ್ಲ ಈಗಿನ ಕಾಲದವರು. ಒಂದ್ ಹೊತ್ತು ಅಡುಗೆ ಮಾಡಕಿಯ ಒಂದ್ ದೊಡ್ಡ ಗುಡ್ಡೆ ಬದುಕೋನಂಗ ಆಡ್ತೀರ. ನಮ್ಮ ಕಾಲದಾಗೆಲ್ಲ ಮೂರ್ ಹೊತ್ತುನು ಬೇಸು ಅಂದ್ರೆ ಬೇಯಿಸ್ತಿದ್ವಿ. ನೀವು ಒಂದ್ ಹೊತ್ತು ಬೇಸಕ್ಕೆಯ ಒಂದು ದೊಡ್ಡ ಕೆಲಸ ಅನ್ನಂಗ ಆಡ್ತೀರ. ಯೋನಕತ್ ನಾಳೆ ಮತ್ ಮಾಡಿದ್ರಿ ಬ್ಯಾಳೆ ಗೀಳೆ ಉಳ್ದಿರಕ್ಕಿಲ್ಲ, ಅದನ್ನೇ ಹೂರಣ ಅರಿಯದಪ್ಪ, ಬಿಸಿ ಹೋಳಿಗೆ ಮಾಡೋದು, ಉಣ್ಣಕ್ಕಿಕ್ಕದು. ಅದ್ರಲ್ಲಿ ಏನೈತಿ? ಯೋನಂಗೆ ದೊಡ್ಡ ಗನಂದಾರಿ ಕೆಲಸ ಅನ್ನೋ ಥರ ಆಡ್ತೀರಿ ಕಣ್ರಿ ನೀವೆಲ್ಲ. ಏ ಸುಮ್ ಕೂತ್ಕೊಳ್ಳಜ್ಜಿ, ಅದ್ನೇ ಆಗ್ಲಿ, ಮತ್ತ್ಯಾರ ರಾಣ ಮಾಡ್ಯಾರು? ನೀವು ಆಗಿನ ಕಾಲದಾರ್ ಮಾಡ್ತಿದ್ರವ, ನಮ್ಮ ಕೈಲೆಲ್ಲ ಆಗಕ್ಕಿಲ್ಲ ಹಂಗೆ. ಒಂದೊತ್ತು ಮಾಡಕ್ಕೆ ಕಷ್ಟ ಇರ್ತತೆ, ಮತ್ತಾಗ್ಲೆಲ್ಲ ಬ್ಯಾಳೆ ಹಾಕಿ ಬೇಸಕ್ ಹೋಕರಿ. ಏನಿನ್ನ. ಹ್ಞೂ ಕಣೆ ಗಿರಿಜಾ, ನಾನಂತೂ ನಾಳೆ ಮತ್ತೆ ಅದನ್ನೆಲ್ಲ ರಾಣ ಮಾಡಕ್ ಹೋಗಲ್ಲವ. ಇವತ್ತು ಮಾಡಿದ್ದೆ ಹಂಗ ಐತಾ, ಅದನ್ನೇ ನಾಳೆ ಬಿಸಿ ಮಾಡಿ, ಬಿಸಿ ಅನ್ನ ಮಾಡಿ ಅದಕ್ಕೆ ಉಣ್ಣಕ್ಕೆ ಇಕ್ತೀನಿ. ಇನ್ನು ಕಟ್ ಸಾರು ಹಂಗೆ ಐತೆ, ಹೋಳ್ಗೆನೂ ಹಂಗೆ ಇದಾವೆ, ಮಾಡಿದ ಪಲ್ಯ ಕೋಸುಂಬರಿ ಎಲ್ಲ ಹಂಗೆ ಐತೆ, ಅದನ್ನೇ ಬಿಸಿ ಮಾಡಿ ನಾಳೆ ಉಣ್ಣಕ್ಕೆ ಇಕ್ತೀನಿ. ಮತ್ತೆ ಯಾರು ರಾಣ ಮಾಡ್ಯಾರ? ಹ್ಞೂ, ನಾನು ಆಟೆ ನೋಡು. ನಾನೇನು ಮತ್ತೆ ಮಾಡಕ್ ಹೋಗಂಗಿಲ್ಲ. ನಾಳೆ ನಂದು ಏನು ಕೆಲ್ಸ ಇಲ್ಲ ನೋಡು. ಅಡುಗೆ ಎಲ್ಲ ಹಂಗೆ ಐತಾ, ಅದನ್ನೇ ಬಿಸಿ ಮಾಡೋದು, ಉಣ್ಣಕ್ಕಿಕ್ಕದು. ನಾಳೆ ಆರಾಮಾಗೆ ಮಕ್ಕಂಬಿಡ್ತೀನಿ ಸುಮ್ಮನೆ.
ಯೋನ್ ಹೆಣ್ಮಕ್ಳವ ನೀವು, ಮನೆಗೆ ಅಡುಗೆ ಮಾಡಿಡಕ್ಕೆ ಒಂದು ದೊಡ್ಡ ಕೆಲಸ ಅನ್ನೋ ಥರ ಆಡ್ತಿರಲ್ಲ. ಹಬ್ಗಳಿಗೆ ಅಡುಗೆ ಮಾಡಿ ಗಂಡಂದ್ರಿಗೆ ಉಣ್ಣಕ್ಕಿಕ್ಕಕ್ಕೆ ಯೋಟೆಲ್ಲ ಮಾತಾಡ್ತೀರ.
ಅಯ್ಯ ಕೂತ್ಕೊಳ್ಳಪ್ಪ, ನಿನ್ಗೇನ್ ಗೊತ್ತೈತಿ? ನೀವೇನ್ ಗಂಡಸ್ರುಗಳು ಮಾಡಿಟ್ಟದ್ದು ತಟ್ಟೆ ತಿಂದ್ಬಿಟ್ಟು ಬೀದಿ ಸುತ್ತಕ್ ಹೋಗ್ಬಿಡ್ತೀರ. ಆ ಮಾಡಿಟ್ಟದನ್ನ ತೊಳಿಬೇಕಲ್ಲ, ಒಂದ್ ಜಲ್ಲೆ ಪಾತ್ರೆ ಬೀಳ್ತವೆ. ಆ ಮುಸ್ರೆ ತೊಳೆದು ಕ್ಲೀನ್ ಮಾಡಿ ಎಲ್ಲ ಮಾಡಿ ಇಡ್ಬೇಕಲ್ಲ. ಅಡಿಗೆ ಮಾಡೋದೇನ್ ಕೆಲ್ಸ ಸುಲಭ ಅಂತ ಅನ್ಕೊಂಡ್ಬಿಟ್ಟಿರ. ಒಂದಿನ ಗಂಡಸ್ರು ಅಡಿಗೆ ಮನೆಗೆ ಬಂದ್ಬಿಟ್ಟು ಬೇಯಿಸಿ ಮಾಡಿಕ್ರಿ ಏನ್ ತಿಂದಿವಿ, ಅವಾಗ ಗೊತ್ತಾಕತಿ ಅಡಿಗೆ ಕೆಲ್ಸ ಏನು ಅಂತಂದು. ಮಾಡಿಟ್ಟು ತಿಂದ್ಬಿಟ್ಟು ಹೋಗ್ಬಿಡ್ತೀರ ತಟ್ಟೆ ಬಿಟ್ಬಿಟ್ಟು. ಅದನ್ನ ಚಲ್ಲಿ ತೊಳೆದು ಮಾಡಾರ ಯಾರು? ಇವನ್ ಘನವಾದ ಕೆಲ್ಸನ ಮಾಡಿ ಕಕ್ಕಿ ಅಂತೀರ ಗಂಡಸ್ರುಗಳು.
ನಾ ಮಾತಾಡಿದ ಒಂದೇ ಮಾತು, ನಾ ಮಾತಾಡಿದ ಮಾತಿಗೆ ಈಟ್ ಉದ್ದ ರೈಲ್ ಥರ ಮಾತನ್ನೇ ಶುರು ಹಚ್ಕೊಂಬಿಡ್ತೀಯಮ್ಮ. ಈ ಗಂಡಸ್ರುಗಳು ಅದಕ್ಕೆ ಸುಮ್ಮನಿರೋದು ಅನ್ಸತಿ. ಹ್ಞೂ, ಬಾಯಿ ಬಿಟ್ರೆ ಸಾಕು ಗಂಡಸ್ರುಗಳು ಹಂಗೆ ಉದ್ದ ಟ್ರೈನ್ ಕೊರ್ದಂಗೆ ಕೊರ್ದು ಬಿಡ್ತಾರೆ ಹೆಂಗಸ್ರು. ಅಯ್ಯೋ ಶಿವನೇ, ಇವ್ರ ಸವಾಸ ಸಾಕಪ್ಪ. ಹ್ಞೂ, ಬಿಟ್ರೆ ಬಾಯಿ ಬಿಟ್ರೆ ನಮ್ಮ ಬುಡಕ್ಕೆ ಬರ್ತಾರೆ. ಏ ನಡ್ರಿ ನಡ್ರಪ್ಪ, ಇವತ್ತೇನು ಕಾಣ್ಸಕ್ಕಿಲ್ಲ ಅನ್ಸತ್ ಚಂದ್ರ, ನಡ್ರಿ. ಕಂಡುದ್ರೆ ಇಟತಿ ಕಾಣ್ಬೇಕಾಗಿತ್ತು. ಇವತ್ತೇನು ಕಾಣ್ಸಂಗಿಲ್ಲ ಅನ್ಸೈತೆ, ನಡೀರಿ. ಇನ್ನೊಂದು ಹೊತ್ತು ಹೋಳಿಗೆ ಉಂಡು ಮಕ್ಕ ನಡೀರಿ. ನಾಳೆ ಮತ್ತೆ ಹಬ್ಬ ಮಾಡ್ರಿ, ನಾಳೆ ಸಾಯಂಕಾಲ ಕಾಣ್ಸತ್, ನಡ್ರಿ ನಡ್ರಿ.
ಅಜ್ಜಿ, ಹಂಗಾರೆ ನಾಳೆನೂ ಮತ್ತೆ ಹೊಸ ಬಟ್ಟೆ ಹಾಕಬೇಕು, ಮತ್ತೆ ಪೂಜೆ ಮಾಡ್ಬೇಕು, ಮತ್ತೆ ಹೋಳಿಗೆ ಉಣ್ಬೇಕಾ? ಹ್ಞೂ ಕಣ್ಲ ಪಾಪ, ಮತ್ತೆ ಇವತ್ ಚಂದ್ರ ಕಂಡಿಲ್ಲ ಅಂದ್ರೆ ಮತ್ತಿನ್ನ ಹಬ್ಬ ಮುಗ್ದುಲ್ಲ ಅಂತ. ಹ್ಞೂ, ಚಂದ್ರ ಕಂಡ ಮೇಲೇನೆ ಹಬ್ಬ ಮುಗೀತು ಅಂತಂದು. ಇವತ್ ಕಾಣಿಸಿಲ್ಲ ಅಂದ್ರೆ ಮತ್ತಿನ್ನೇನಪ್ಪ, ನಾಳೆನೂ ಮತ್ತೆ ಹಬ್ಬ ಮಾಡ್ಬೇಕು, ನಾಳೆನೂ ಹೊಸ ಬಟ್ಟೆ ಹಾಕಬೇಕು, ಮತ್ತೆ ನಾಳೆ ಚಂದ್ರ ನೋಡೋವರೆಗೂ ಮತ್ತೆ ಏನ್ ಹಬ್ಬದ ದಿನ ಮಾಡ್ತೀವಿ ಅದನ್ನ ಮಾಡ್ಲೇಬೇಕು. ಅಯ್ಯಯ್ಯೋ, ಹಂಗಾದ್ರೆ ಈ ಸಲ ಎರಡೆರಡು ದಿನ ಯುಗಾದಿ ಹಬ್ಬ? ಹ್ಞೂ ಕಣ್ಲ ಪಾಪ, ಎರಡೆರಡು ದಿನ ಯುಗಾದಿ ಹಬ್ಬನೇ. ಹ್ಞೂ ನಡಿ, ಚಂದ್ರ ಕಂಡಿದ್ರೆ ಹಬ್ಬ ಮುಗೀತಿವತ್ತು. ಚಂದ್ರ ಕಂಡಿಲ್ಲಲ್ಲ, ಅದಕ್ಕೆ ನಾಳೆನೂ ಇನ್ನ ಐತೆ ಹಬ್ಬ. ಚಂದ್ರ ಕಂಡ ಮೇಲೇನೆ ಹಬ್ಬ ಮುಗಿಯೋದು. ಹ್ಞೂ ನಡ್ರಿ, ಮನೆಗೆ ಹೋಗ ನಡ್ರಿ, ಕತ್ಲಾತ್.
ನಡ್ರಿ ನಡ್ರಪ್ಪ, ಇವತ್ತೇನು ಕಾಣ್ಸಕ್ಕಿಲ್ಲ, ನಡ್ರಿ ನಡ್ರಿ. ಅದು ಕಂಡಿದ್ರೆ ಇಟತಿ ಕಾಣ್ಬೇಕಾಗಿತ್ತು, ಕತ್ಲಾತು, ನಡಿ ನಡೀರಿ, ಮನೆಗೆ ಹೋಗ್ರಲ್ಲ.
ನೋಡಿದ್ರಲ್ಲ ಗೆಳೆಯರೇ, ಎಲ್ಲರೂ ಚಂದ್ರ ನೋಡೋಣ ಅಂತ ಬಂದ್ವಿ. ಇವತ್ತು ನಮ್ಮೂರಲ್ಲಿ ಚಂದ್ರನೇ ಕಾಣಲಿಲ್ಲ ಯಾರಿಗೂ. ನಿಮ್ಮೂರಲ್ಲಿ ಚಂದ್ರ ಕಾಣಿಸ್ತಾ ಇಲ್ವಾ ಕಮೆಂಟಲ್ಲಿ ತಿಳಿಸಿ. ನಾವು ನಾಳೆ ಮತ್ತೆ ಹಬ್ಬ ಮಾಡಬೇಕು. ಮತ್ತೆ ನಾವು ಚಂದ್ರ ನೋಡೋವರೆಗೂ ನಮ್ಮ ಹಬ್ಬ ಮುಗಿಯಲ್ಲ. ಚಂದ್ರ ನೋಡಿದ ಮೇಲೇ ನಮ್ಮ ಹಬ್ಬ ಮುಗಿಯೋದು. ಮತ್ತೆ ನಾವು ನಾಳೆ ಚಂದ್ರ ನೋಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.